ಬಂಧುಗಳೇ, ನಮ್ಮ ಜಿಲ್ಲೆಯನ್ನ ನಾವು ಯಾವತ್ತಿದ್ರೂ ಕೂಡ ಸ್ವಾಭಿಮಾನದ ಜಿಲ್ಲೆ ಅಂತ ಹೇಳ್ತೀವಿ. ಕಿತ್ತೂರು ರಾಣಿ ಚೆನ್ನಮ್ಮ ಹುಟ್ಟಿದಂತ ಜಿಲ್ಲೆ, ಸಂಗೊಳ್ಳಿ ರಾಯಣ್ಣ ನಡೆದಾಡಿದಂತ ಜಿಲ್ಲೆ ಅಂತ ಬಹಳ ಸ್ವಾಭಿಮಾನದಿಂದ ಹೇಳ್ತೀವಿ. ಸಂಪೂರ್ಣ ಕರ್ನಾಟಕದಲ್ಲಿ ಬೆಳಗಾವಿಯನ್ನ ಎರಡನೇ ರಾಜಧಾನಿ ಅಂತ ಘೋಷಣೆ ಮಾಡ್ತೀವಿ. ಅಂತ ಒಂದು ಹೆಮ್ಮೆಯ ಜಿಲ್ಲೆಯಲ್ಲಿ ನಾವು ನೀವು ಇವತ್ತು ಇದ್ದಂಥವು. ಬಂಧುಗಳೇ, ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷದ ಸರ್ಕಾರ ತಮ್ಮೆಲ್ಲರ ಒಂದು ಆಶೀರ್ವಾದದಿಂದ ಇವತ್ತು ನಾವು ಸರ್ಕಾರ ನಡೆಸ್ತಾ ಇದ್ದೀವಿ. ಆ ಸರ್ಕಾರದಲ್ಲಿ ನಾನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆಯಾಗಿ ತಮ್ಮೆಲ್ಲರ ಒಂದು ಸೇವೆಯನ್ನು ನಾನು ಮಾಡ್ತಾ ಇದ್ದೀನಿ. ನಮ್ಮ ಶಾಸಕರು ನಮ್ಮ ಸರ್ಕಾರ ಬರೋದ್ಕಿಂತ ಮುಂಚೆ ವಿರೋಧ ಪಕ್ಷದಲ್ಲಿ ನಾವು ಶಾಸಕರಾಗಿದ್ವಿ. ಅಂತ ಸಂದರ್ಭದಲ್ಲೂ ಕೂಡ ನಮ್ಮ ಸರ್ಕಾರ ಇಲ್ಲ ಅಂತ ನಾವು ಯಾವತ್ತೂ ಮೈ ಮರಿಲಿಲ್ಲ, ಯಾವತ್ತೂ ಸುಮ್ಮನೆ ಕೂತ್ಕೊಳ್ಳಿಲ್ಲ. ವಿರೋಧ ಪಕ್ಷದಲ್ಲಿ ಇದ್ರೂ ಕೂಡ ಅಭಿವೃದ್ಧಿನ ಯಾವತ್ತೂ ನಾವು ಕುಂಠಿತ ಮಾಡಿಕೊಳ್ಳಿಲ್ಲ. ನಾನು ಬೆಳಗಾವಿ ಗ್ರಾಮೀಣ ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡಿದೆ, ಇವರು ಬೈಲಹೊಂಗಲ ಮತಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ನಮ್ಮದು ನಾವು ಗ್ಯಾರಂಟಿಗಳನ್ನ ಕೊಟ್ಟು ಗ್ಯಾರಂಟಿ ಕಾರ್ಡ್ಗಳನ್ನ ತಮ್ಮ ಮನೆ ಬಾಗಿಲಿಗೆ ತಲುಪಿಸಿದ್ರು ತಲುಪಿಸಿದ್ರ ಕಾರ್ಡ್ ಕೊಟ್ಟಿದ್ವಲ್ಲ ನಾವು. ಅದೇ ರೀತಿ ಇವತ್ತು ನಮ್ಮ ಸರ್ಕಾರ ಬಂದು ಕರ್ನಾಟಕ ರಾಜ್ಯದಲ್ಲಿ ಒಂಬತ್ತು ತಿಂಗಳಾಯ್ತು. ನಾವು ಘೋಷಣೆ ಮಾಡಿದಂತ ಐದೂ ಗ್ಯಾರಂಟಿಗಳನ್ನ ಅನುಷ್ಠಾನಗೊಳಿಸಿ ಇವತ್ತು ಲೋಕಸಭಾ ಚುನಾವಣೆಗೆ ನಾವು ನಿಂತಿದ್ದೀವಿ. ಕರ್ನಾಟಕದ ಮಹಾಜನತೆ, ಅದರಲ್ಲೂ ಬೈಲಹೊಂಗಲ ಕ್ಷೇತ್ರದ ಹೊಸೂರು ಗ್ರಾಮ ಆಗಿರ್ಬೋದು, ಮಾಟೋಳಿ ಆಗಿರ್ಬೋದು, ಇಂಗಳಿಗೆ ಆಗಿರ್ಬೋದು, ನೀವೆಲ್ಲರೂ ಕೂಡ ನಮ್ಮ ಅಭ್ಯರ್ಥಿಯಾದಂತ ಮೃಣಾಲ್ಗೆ ಆಶೀರ್ವಾದ ಮಾಡಿ ಅಂತ ಇವತ್ತು ಕೇಳೋಕೆ ನಿಮ್ಮ ಎದುರುಗಡೆ ಬಂದು ನಿಂತಿದ್ದೀವಿ. ನನಗೆ ವಿಶ್ವಾಸ ಇದೆ, ನೀವೆಲ್ಲರೂ ಕೂಡ ಈ ಬಾರಿ ನಮ್ಮ ಕೈಯನ್ನ ಹಿಡಿತೀರಿ ಅಂತ. ಇಲ್ಲಿ ಕುಳಿತಂತ ಎಲ್ಲ ನನ್ನ ತಾಯಂದ್ರಿಗೆ ನಾನು ಕೇಳಲಿಕ್ಕೆ ಬಯಸ್ತೇನೆ, ಎಷ್ಟು ಜನರಿಗೆ ಗೃಹಲಕ್ಷ್ಮಿಯ ಲಾಭ ಆಗುತ್ತೆ ಒಂಚೂರು ನನಗೆ ಕೈ ಎತ್ತು.